HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಮೈಸೂರು, ಕೊಡಗು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವುದು ಖಚಿತ. ಇವೆರಡು ಕಾಂಗ್ರೆಸ್ ಕ್ಷೇತ್ರಗಳು ಮತ್ತೆ ನಮ್ಮ ಕೈಗೆ ಬರಲೇಬೇಕು, ಬರುತ್ತವೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೊಣನೂರು ಪಟ್ಟಣದಲ್ಲಿ ನಡೆಯುತ್ತಿರುವ ಫುಡ್ ಕೋರ್ಟ್ ಕಾಮಗಾರಿ ಕಾಮಗಾರಿ ಮುಂದುವರೆಸಲು ಹಲವರ ವಿರೋಧ. ಪಟ್ಟು ಹಿಡಿದು ಕಾಮಗಾರಿ ಮುಂದುವರೆಸಲು ಅನುವು ಮಾಡಿಕೊಟ್ಟ ಶಾಸಕ ಎ ಮಂಜು. ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಜಿನೈಕ್ಯರಾಗಿ ಒಂದು ವರ್ಷ. ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯ ಸ್ತಬ್ಧ ಚಿತ್ರಕ್ಕೆ ಸಾರ್ವಜನಿಕರು ಮತ್ತು ಸಮಾಜ ಬಾಂಧವರಿಂದ ಪುಷ್ಪಾರ್ಚನೆ. ಸ್ವಾಮೀಜಿಗಳ ಸಾಮಾಜಿಕ ಕಾರ್ಯಗಳನ್ನು ನೆನಪಿಸಿಕೊಂಡ ಗಣ್ಯಮಾನ್ಯರು. ಮೈಸೂರು, ಕೊಡಗು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವುದು ಖಚಿತ. ಇವೆರಡನ್ನೂ ಸೇರಿಸಿ ಕನಿಷ್ಠ ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆದ್ದೇ ಗೆಲ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಚಿತವಾಗಿ ನುಡಿದರು. ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಮೂರು ಜಿಲ್ಲೆಗಳ ವ್ಯಾಪ್ತಿಯ ಸಚಿವರು, ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಮುಖಂಡರು, ಬೋರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು. ಇವೆರಡು ಕಾಂಗ್ರೆಸ್ ಕ್ಷೇತ್ರಗಳು ಮತ್ತೆ ನಮ್ಮ ಕೈಗೆ ಬರಲೇಬೇಕು, ಬರುತ್ತವೆ. ಹಿಂದಿನ ಬಾರಿ ಕೆಲವು ಕಾರಣಗಳಿಂದಾಗಿ ಅತ್ಯಂತ ಕಡಿಮೆ ಮತಗಳಿಂದ ನಮಗೆ ಹಿನ್ನಡೆಯಾಗಿತ್ತು. ರಾಜ್ಯದ ಎಲ್ಲಾ ಕುಟುಂಬಗಳಿಗೆ ಕಾಂಗ್ರೆಸ್ ಗ್ಯಾರಂಟಿಗಳು ನೆಮ್ಮದಿ ತರಿಸಿರುವುದನ್ನು ನಾಡಿನ ಜನತೆ ಹೃದಯಪೂರ್ವಕವಾಗಿ ಒಪ್ಪಿಕೊಂಡಿದ್ದಾರೆ ಎಂದರು. ನಾವು ನಡೆಸಿರುವ ಹಲವು ಸಮೀಕ್ಷೆಗಳಲ್ಲಿ ಮೈಸೂರು, ಚಾಮರಾಜನಗರ ಕ್ಷೇತ್ರಗಳಲ್ಲಿ ಗೆಲ್ಲುವುದು ಸೇರಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವುದು ಖಚಿತ ಎನ್ನುವ ವರದಿಗಳು ಬಂದಿವೆ. ಹೀಗಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಕಾಂಗ್ರೆಸ್ ಪರವಾದ ಅಭೂತಪೂರ್ವ ಫಲಿತಾಂಶ ಹೊರಬರಲಿದೆ ಎಂದು ವಿಶ್ವಾಸದಲ್ಲಿ ನುಡಿದರು. ಹತ್ತು ವರ್ಷ ಅಧಿಕಾರ ಮಾಡಿದ ಮೋದಿ ಸರ್ಕಾರಕ್ಕೆ ಜನರಿಗೆ ತೋರಿಸಲು ಒಂದೇ ಒಂದು ಕೆಲಸ ಮಾಡಿಲ್ಲ. ಹೀಗಾಗಿ ಶ್ರೀರಾಮನ ಹೆಸರಿನಲ್ಲಿ ಮತ ಕೇಳುವಂತಾಗಿದೆ ಎಂದರು. ಹತ್ತು ವರ್ಷ ಕೇಂದ್ರದಲ್ಲಿ ಅಧಿಕಾರ ನಡೆಸಿದ ಬಿಜೆಪಿ ಅವರಿಗೆ ಜನರ ಬಳಿ ಹೋಗಲು ಮುಖ ಇಲ್ಲ. ಏಕೆಂದರೆ ಈ ಹತ್ತು ವರ್ಷಗಳಲ್ಲಿ ಬಿಜೆಪಿ ಜನರಿಗೆ ತೋರಿಸಲು ಒಂದೇ ಒಂದು ಕೆಲಸ ಮಾಡಿಲ್ಲ. ಅದಕ್ಕೆ ಕೇವಲ ಮೋದಿಯವರ ಮುಖ ತೋರಿಸಿ ಚುನಾವಣೆ ಮಾಡ್ತೀವಿ ಎಂದು ಬಿಜೆಪಿ ಹೆಣಗಾಡುತ್ತಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಪ್ರಚಾರ ಮಾಡಿದ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಐವತ್ತರಿಂದ ಅರವತ್ತು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದೆ ಎಂದರು. ಹೀಗಾಗಿ ಬಿಜೆಪಿ ಸುಳ್ಳುಗಳ ಮೊರೆ ಹೋಗಿದೆ. ನನ್ನ ಬಗ್ಗೆ, ನಮ್ಮ ನಾಯಕರ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಸರಣಿ ಸುಳ್ಳುಗಳನ್ನು ಹೇಳುತ್ತಾ ಸುಳ್ಳುಗಳ ಆಧಾರದಲ್ಲಿ ಚುನಾವಣೆ ಮಾಡುತ್ತಿದೆ ಎಂದು ಟೀಕಿಸಿದರು. ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ತನ್ವೀರ್ ಸೇಠ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷೆ ಪುಷ್ಪಾ ಅಮರನಾಥ್, ಆಶ್ರಯ ಯೋಜನೆ ಅಧ್ಯಕ್ಷ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ, ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಸೇರಿ ಮೂರು ಜಿಲ್ಲೆಗಳ ಎಲ್ಲಾ ಶಾಸಕರು ಸಭೆಯಲ್ಲಿ ಉಪಸ್ಥಿತರಿದ್ದರು. H C N news, Hassan. Arakalagudu taluk Konanur ಪಟ್ಟಣದಲ್ಲಿ ಬಿಎಂ ಶೆಟ್ಟಿ ಕಾಲೇಜು ಮುಂಭಾಗದಲ್ಲಿ ಮುಸ್ಲಿಮರ ಕಬರಸ್ತಾನ್ ಬಳಿ ಫುಡ್ ಕೋರ್ಟ್ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆ ಶಾಸಕ ಎ ಮಂಜು ಭೇಟಿ ಕೊಟ್ಟು ಕಾಮಗಾರಿಯು ಯಾವುದೇ ಕಾರಣಕ್ಕೂ ನಿಲ್ಲಬಾರದು, ಕಾಮಗಾರಿಯನ್ನ ಮುಂದುವರೆಸಿ ಎಂದು ಪಟ್ಟು ಹಿಡಿದು ಕಾಮಗಾರಿ ಮಾಡಲು ಅನುವು ಮಾಡಿಕೊಟ್ಟರು.
ನಂತರ ಮಾತನಾಡಿದ ಅವರು, ಸೋಮವಾರಪೇಟೆ ಮತ್ತು ಮಾಗಡಿ ಮಧ್ಯ ರಸ್ತೆ ಅಗಲೀಕರಣ ಕಾರ್ಯಕ್ರಮ ಪಟ್ಟಣದಲ್ಲಿ ನಡೆಯುತ್ತಿದೆ. ಈ ರಸ್ತೆಯ ಪಕ್ಕದಲ್ಲಿ ತುಂಬಾ ಜನ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಈಗ ರಸ್ತೆ ಅಗಲೀಕರಣವಾಗುತ್ತಿರುವುದರಿಂದ ಅವರಿಗೆ ಯಾವುದೇ ನೆಲೆ ಇಲ್ಲದಂತಾಗಿದೆ. ಆದ್ದರಿಂದ ಸರ್ಕಾರಿ ಜಾಗವಾಗಿರುವ ಕಬ್ರಸ್ತಾನ ಮುಂಭಾಗ ಎಲ್ಲೇ ರಸ್ತೆ ಬದಿಯ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲು ಸುಮಾರು ಇಪ್ಪತ್ಮೂರು ಲಕ್ಷ ವೆಚ್ಚದಲ್ಲಿ ಫುಡ್ ಕೋರ್ಟ್ ನಿರ್ಮಾಣ ಮಾಡುತ್ತಿದ್ದೇವೆ. ಇದು ಎಲ್ಲಾ ಜಾತಿಯ ಸಾರ್ವಜನಿಕರಿಗೆ ಲಭಿಸುವ ಕಾರ್ಯಕ್ರಮವಾಗಿದೆ. ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಇದರಿಂದ ಕಬ್ರಸ್ತಾನ್ ಕಾಂಪೌಂಡ್ಗೂ ಕೂಡ ಯಾವುದೇ ಹಾನಿ ಇಲ್ಲ. ದಯವಿಟ್ಟು ಇದನ್ನ ಮನಗೊಳ್ಳಬೇಕು. ನಾವು ಯಾವುದೇ ಒಂದು ಜಾತಿ ಧರ್ಮಕ್ಕೆ ತೊಂದರೆ ಕೊಡುವ ಕಾಯಕವಲ್ಲ. ಆದ್ರಿಂದ ಈ ಕೆಲಸಕ್ಕೆ ಯಾರೂ ತೊಂದರೆ ಕೊಡಬಾರದು. ಬಡವರಿಗೆ ಒಂದು ಸೂರು ಮಾಡಲು ಹೊರಟಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಇದರಿಂದ ಪಂಚಾಯಿತಿಗೆ ಆದಾಯ ಬರುತ್ತದೆ. ಅವರಿಗೆ ಸೂರು ಮಾಡಿಕೊಟ್ಟ ಮೇಲೆ ಪಂಚಾಯಿತಿಗೆ ಕಂದಾಯ ಕಟ್ಟಬೇಕು. ಆಗ ನಮ್ಮ ಪಂಚಾಯಿತಿಯು ಮುಂದುವರಿಯುತ್ತದೆ. ದಯವಿಟ್ಟು ಇಲ್ಲಿ ಕೆಲವರು ರಾಜಕೀಯ ಮಾಡ್ತಿದ್ದಾರೆ, ಅದಕ್ಕೆ ನೀವುಗಳೆಲ್ಲರೂ ಅವಕಾಶ ಮಾಡಿಕೊಡಬಾರದು. ಆದ್ರಿಂದ ಈ ಮಾಧ್ಯಮಗಳ ಮೂಲಕ ಮನವಿ ಮಾಡುವುದೇನೆಂದರೆ, ರಸ್ತೆ ಬದಿ ವ್ಯಾಪಾರಿಗಳಿಗೆ ಸಹಾಯ ಮಾಡಲು ಈ ಕಾಮಗಾರಿಯನ್ನ ಮಾಡಿದ್ದೇವೆ. ಇದರಲ್ಲಿ ಯಾರಿಗೂ ತೊಂದರೆ ಕೊಡುವ ಆಸಕ್ತಿ ನಮ್ಮಲ್ಲಿಲ್ಲ. ದಯವಿಟ್ಟು ಇದನ್ನ ಅರಿತುಕೊಂಡು ಕಾಮಗಾರಿ ನಡೆಸಲು ಅನುವು ಮಾಡಿಕೊಡಬೇಕು ಎಂದರು. ಜೊತೆಯಲ್ಲಿ ಮುಖಂಡರಾದ ಮುತ್ತಿಗೆ ರಾಜೇಗೌಡ, ಕೊಣನೂರು ಪಂಚಾಯಿತಿ ಅಧ್ಯಕ್ಷ ಮುಫ್ತಿ ಮುಂತಾದವರು ಹಾಜರಿದ್ದರು. H C N news, Arkalgud.
ಅಲ್ಲಿ ಈಗ ಮಾಗಡಿ ಬಾಣಾವರ ರಸ್ತೆ ಒಂದು ಹಾದು ಹೋಗ್ತಾ ಇದೆ. ಬಾಣಾವರ ಮಾಗಡಿ ರಸ್ತೆ ಹೋದಾಗ ಇಲ್ಲಿ ರೋಡ್ ಅಗಲಾಗಿ ಹಿಂದೆ ಫುಟ್ಪಾತ್ನಲ್ಲಿ ಈ ಕೂಲಿ ಕಾರ್ಮಿಕರು, ಈ ಕೆಲ್ ರಸ್ತೆಯಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು ಕೆಲಸ ಮಾಡ್ತಾ ಇದ್ರು. ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರಿಗೆ ಅವ್ರಿಗೆ ಅವ್ರಿಗೆ ರಕ್ಷಣೆ ಕೊಡಬೇಕು, ಟೌನು ಕೂಡ ಸುಂದರವಾಗಬೇಕು ಅಂತೇಳಿ ನಾನು ಪಟ್ಟಣ ಗ್ರಾಮ ಪಂಚಾಯತಿಗೆ ಎಲ್ರಿಗೂ ಮನವಿ ಮಾಡಿಕೊಂಡು ಗ್ರಾಮ ಪಂಚಾಯತಿಯವರು ಒಂದು ರೆಸಲ್ಯೂಷನ್ ಮಾಡಿ ನಮ್ಮ ಪಟ್ಟಣದಲ್ಲಿ ಆಗಬೇಕು ಅಂತ ಹೇಳಿ, ಸರ್ಕಾರದ ಜಾಗ ಎಲ್ಲಿದೆ, ಪ್ರೈವೇಟ್ ಜಾಗದವರು ಅಲ್ಲ, ಸರ್ಕಾರದ ಜಾಗದಲ್ಲಿ ಎಲ್ಲಿದೆ ಅದ್ರ ಮುಂದೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಕೊಟ್ಟ ಮೇಲೆ ನಾನು ಒಂದು ಸುಮಾರು ಇಪ್ಪತ್ತ್ಮೂರು ಲಕ್ಷ ರೂಪಾಯಿಲಿ ಕೊಣನೂರು, ರಾಮನಾಥಪುರ ಮತ್ತು ಕೆರಳಾಪುರ ಮತ್ತು ಅರ್ಕಲಗೂಡು ಎಲ್ಲ ಕಡೆಯಲ್ಲೂ ಮಾಡ್ತೀನಿ.
ಚನ್ನರಾಯಪಟ್ಟಣಕ್ಕೆ ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರ ಸ್ತಬ್ಧ ಚಿತ್ರದ ವಾಹನವನ್ನು ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ಳಲಾಯಿತು. ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯ ಸ್ತಬ್ಧ ಚಿತ್ರಕ್ಕೆ ಸಾರ್ವಜನಿಕರು ಮತ್ತು ಸಮಾಜ ಬಾಂಧವರು ಪುಷ್ಪಾರ್ಚನೆ ಮಾಡಿ ನಮಿಸಿದರು. ಪರಿಸರ ಪ್ರೇಮಿ ಅಶೋಕ್ ಮಾತನಾಡಿ, ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರು ಸಂಗೀತ, ಸಂಸ್ಕೃತಿ, ಸಾಹಿತ್ಯ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ಸಲ್ಲಿಸಿರುವ ಸೇವೆ ಅನನ್ಯವಾದದ್ದು. ಮಹಾಮಸ್ತಕಾಭಿಷೇಕ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಅದೇ ರೀತಿ ಎರಡ್ ಸಾವಿರದ ಹದಿನೈದರಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಚ್ಚುಕಟ್ಟಾಗಿ ನಡೆಸಿದ್ರು. ಧವಲ ಗ್ರಂಥಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಮಕ್ಕಳ ಮೂರು ಸಾಹಿತ್ಯ ಸಮ್ಮೇಳನಕ್ಕೆ ಆರ್ಥಿಕ ನೆರವನ್ನ ಒದಗಿಸಿದ್ರು. ಅವರು ಬಿಟ್ಟು ಹೋದ ಆದರ್ಶ ಮತ್ತು ತತ್ವಗಳು ನಮಗೆ ದಾರಿದೀಪವಾಗಿವೆ. ವಿಶ್ವವಿಖ್ಯಾತ ಗೊಮ್ಮಟೇಶ್ವರ ಸ್ವಾಮಿಯನ್ನ ಒಂದು ವಿಶ್ವ ದರ್ಜೆಗೇರಿಸಿದ ಮಹಾನ್ ಸಂತ ಅವರ ಸುದೀರ್ಘ ಸೇವೆಯನ್ನ ಎಲ್ಲರೂ ಸ್ಮರಿಸಲೇಬೇಕೆಂದು ಹೇಳಿದರು. ಮಕ್ಕಳ ಸಾಹಿತ್ಯ ಪರಿಷತ್ತಿನ ಸಂಚಾಲಕ ಎಎಂ ಜಯರಾಮ್ ಮಾತನಾಡಿ, ಶಿಕ್ಷಣ ಸಾಹಿತ್ಯ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ನಿಧನರಾಗಿ ಇಂದಿಗೆ ಒಂದು ವರ್ಷವಾಯಿತೆಂದು ಹೇಳಿದರು.
ಸಮಾಜದ ಮುಖಂಡರಾದ ಪದ್ಮರಾಜ್ ಮಾತನಾಡಿದರು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಎಲ್ ನಾಗೇಶ್, ರೈತ ಸಂಘದ ಮುಖಂಡ ಶಂಕರ್ ಬರ್ಗೂರು ಮತ್ತಿತರರು ಹಾಜರಿದ್ದರು.
ತ್ಯಾಗಕ್ಕೆ, ಬಲಿದಾನಕ್ಕೆ ವಿಶ್ವಕ್ಕೆ ಮಾದರಿ ಪೀಠಾಧ್ಯಕ್ಷರಾಗಿದ್ದಂಥ ಸ್ವಸ್ತಿ ಶ್ರೀ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಭಗವಂತನ ಲೀನಾಗಿದ್ದಾರೆ. ಇಡೀ ಜಗತ್ತಿಗೆ ಆದರ್ಶಪ್ರಾಯವಾದಂಥ ವ್ಯಕ್ತಿ. ತ್ಯಾಗಕ್ಕೆ ಇಡೀ ಜಗತ್ತಿನ ಅವರ ಮುಂದೆ ಸಮಾನ ಯಾರೂ ಇಲ್ಲ ಅಂತ ಭಾವಿಸ್ತೀನಿ. ಮತ್ತೆ ಕರ್ಣಂತೆ ದಾನಶೂರರು, ಬದುಕಿನಲ್ಲಿ ತ್ಯಾಗವನ್ನು ಅನುಸರಿಸಿದಂಥ ಮಹಾ ವ್ಯಕ್ತಿ. ವಾಹನವನ್ನು ಹತ್ತಲ್ಲ ಅಂತೇಳಿ ಭಾಷೆ ಒಂದು ಎರಡು ವರ್ಷಗಳ ಕಾಲ ವಾಹನವನ್ನು ಹತ್ತಿ.
ಗೋಸ್ಕರ ಪುತ್ತೂರಿನಲ್ಲಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ವತಿಯಿಂದ ಈ ಸ್ತಬ್ಧ ಚಿತ್ರವನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವರು ಇದ್ದ ಕಾಲದಲ್ಲಿ ಮಾಡಿರ್ತಕ್ಕಂಥ ಕೃತ್ಯಗಳನ್ನು ಅಧ್ಯಕ್ಷರು ಸವಿಸ್ತಾರವಾಗಿ ವಿವರಣೆ ಮಾಡಿ ಹೇಳಿದ್ದಾರೆ. ವಿದ್ಯಾಸಂಸ್ಥೆಗಳಾಗಲಿ, ಮಹಾಮಸ್ತಕ ಕೇಂದ್ರಗಳಾಗಲಿ, ಸಾಹಿತ್ಯ ಸಮ್ಮೇಳನಗಳಾಗಲಿ, ಆಮೇಲೆ ಪ್ರಾಕೃತ ವಿಶ್ವವಿದ್ಯಾನಿಲಯನು ಕರ್ನಾಟಕದ ಇಡೀ ಇಂಡಿಯಾದಲ್ಲಿ ಪ್ರಪ್ರಥಮವಾಗಿ ಸ್ಥಾಪಿಸ್ತಕ್ಕಂಥವ್ರು ಅಂದರೆ ಚಾರುಕೀರ್ತಿ ಸ್ವಾಮೀಜಿಯವರು. ಅವರ ಮಾಡಿರ್ತಕ್ಕಂಥ ರಸ್ತೆ ಎಲ್ಲವೂ ನಮಗೆ.
HCN ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ, ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagame ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಭಾನುವಾರ ಚುನಾವಣೆ ನಡೆಯಿತು. ಮಾರ್ಚ್ ಇಪ್ಪತ್ನಾಲ್ಕರಂದು ನಡೆದ ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಡಾಕ್ಟರ್ ಶಿವೇಗೌಡ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಚಂದ್ರೇಗೌಡ ಅವಿರೋಧವಾಗಿ ಆಯ್ಕೆಯಾದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷರಾದ ಡಾಕ್ಟರ್ ಶಿವೇಗೌಡ ತಮ್ಮನ್ನ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಈ ಹಿಂದೆ ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಹಿಂದಿನ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳ ಸಹಕಾರ ಪಡೆದು ಸಂಘದ ಸದಸ್ಯರಿಗೆ ಉತ್ತಮ ಬಡಾವಣೆಯನ್ನ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ತಿಳಿಸಲಾಗುತ್ತದೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡಲು ಕೋರಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರು ಹಾಜರಿದ್ದರು. H C N news Hassan.
ನಾನು ಡಾಕ್ಟರ್ ಶಿವೇಗೌಡರಂತ. ಈ ದಿನ ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರ್ತೇನೆ ಹಾಗೂ ಚಂದ್ರೇಗೌಡರು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಈ ಸಂಘದ ಕ್ಷೇಮಾಭಿವೃದ್ಧಿಗೆ ನಾವೆಲ್ಲರೂ ಕೂಡ ಈ ಹಿಂದೆ ನಮ್ಮ ರಂಗಸಮ್ಮಣ್ಣವರು ಅಧ್ಯಕ್ಷರಾಗಿದ್ದರು, ಸಂಸ್ಥಾಪಕ ಅಧ್ಯಕ್ಷರು ಕೂಡ ಅವರು. ಅವರ ಜೊತೆ ಹಾಗೂ ನಮ್ಮ ನಿರ್ದೇಶಕರಾದ ನರಸಿಂಹಣ್ಣವರು, ಪ್ರಮೋದು, ತಮ್ಮಣ್ಣವರು, ತಮ್ಮಣ್ಣ ಶೆಟ್ಟರು, ಅಣ್ಣೇಗೌಡರು ಹಾಗೂ ಸುರೇಶು ಹಾಗೂ ಕಾಂತರಾಜ್ ಅವರು, ಈ ಥರ ಎಲ್ಲ ನಿರ್ದೇಶಕರುಗಳ ನಾವು ಒಟ್ಟುಗೂಡಿಸ್ಕೊಂಡು ಹಾಗೂ ಎಲ್ಲ ಸದಸ್ಯರುಗಳನ್ನು ಕೂಡ ಒಟ್ಟುಗೂಡಿಸಿ ಈ ಸಂಘದ ಕ್ಷೇಮಾಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೂ ಸದ್ಯದಲ್ಲೇ ನಾವು ಕೂಡ ನಮ್ಮ ಸಂಘದಲ್ಲಿ ಸುಮಾರು ಐದು ಸಾವಿರ ಸದಸ್ಯರುಗಳಿದ್ದು, ಒಂದು ಉತ್ತಮವಾದ ಹಾಸನ ಜಿಲ್ಲೆಯಲ್ಲಿ ಒಂದು ಉತ್ತಮವಾದ ಬಡಾವಣೆಯನ್ನು ನಮ್ಮ ನೌಕರರಿಗೆ ಮಾಡ್ಕೋಬೇ ಮಾಡಿಕೊಡ್ಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನಿಸಿದ್ದು, ಅತಿ ಶೀಘ್ರದಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ. ಆ ಬಡಾವಣೆಯು ಕೂಡ ಮಾರ್ಕೆಟ್ ರೇಟಿಗಿಂತ ಕಡಿಮೆ ದರದಲ್ಲಿ ಹಾಗೂ ಸಿಟಿಗೆ ಸಮೀಪದಲ್ಲಿ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ.
ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕುಟುಂಬದವರಿಗೆ ಪ್ರಸಾದ ವಿತರಣೆಗೆ ಹಾಗೂ ತೇರೆಳೆಯಲು ಅವಕಾಶ ನೀಡದಂತೆ ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿ ಕಾಂಗ್ರೆಸ್ನಿಂದ ಅಡ್ಡಿಪಡಿಸಿದ ವಿಚಾರದಲ್ಲಿ ಸ್ಥಳೀಯ ಕಾಂಗ್ರೆಸ್ ನಾಯಕರ ವಿರುದ್ಧ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಭವಾನಿ ರೇವಣ್ಣ ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ಹೊಳೆನರಸೀಪುರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ನಡೆಯಬೇಕಿತ್ತು. ಅದ್ದೂರಿಯಾಗಿ ನಡೆಯಲು ತಡೆಯಾಗಿದ್ದು ಇದಕ್ಕೆಲ್ಲ ಕೆಲವರು ಬೇಕೆಂದೇ ಅಡ್ಡಿಪಡಿಸಿದ್ರು. ಪ್ರತಿ ವರ್ಷದಂತೆ ಈ ದೇವರ ಉತ್ಸವಕ್ಕೆ ಪೂಜೆ ಮಾಡಲು ಅಡ್ಡಿಪಡಿಸಿದ್ದಾರೆ. ಭಗವಂತ ಅವರನ್ನ ನೋಡಿಕೊಳ್ಳಲಿ. ನಾನು ಯಾರಿಗೂ ಕೆಟ್ಟದನ್ನ ಬಯಸಿಲ್ಲ.
ಭಗವಂತ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ನಾವು ಮೂವತ್ತೈದು ಸಾವಿರ ಜನಕ್ಕೆ ಪ್ರಸಾದದ ವ್ಯವಸ್ಥೆ ಮಾಡಿಸುತ್ತಿದ್ದೆವು, ಹೂವಿನ ಅಲಂಕಾರ ಮಾಡಿಸುತ್ತಿದ್ದೆವು, ತೇರಿಗೆ ಹೊಸ ಬಟ್ಟೆ ತರುತ್ತಿದ್ದೆವು, ದೇವರಿಗೂ ಹೊಸ ಬಟ್ಟೆಯನ್ನ ತರುತ್ತಿದ್ದೆವು, ದೇವರಿಗೆ ಎಲ್ಲಾ ತರಹದ ಹೂಮಾಲೆಯನ್ನ ತರಿಸಿ ಅಲಂಕಾರ ಮಾಡುತ್ತಿದ್ದೆವು. ಅದರ ಅಂಕಿಅಂಶ ಇಷ್ಟು ಅಂತ ನಾನು ಹೇಳಲ್ಲ. ಈ ಬಾರಿ ಬೇರೆ ಪಕ್ಷದವರು ಬಂದು ಅಡ್ಡಿ ಮಾಡಿದ್ರು ಎಂದು ಸಾರ್ವಜನಿಕರು ನಮ್ಮನ್ನ ಹೊಗಳುತ್ತಿದ್ದಾರೆ, ಅವರನ್ನ ಬೈಯುತ್ತಿದ್ದಾರೆ. ಎಷ್ಟು ವರ್ಷ ರೇವಣ್ಣ ಅವರೇ ಎಲ್ಲದನ್ನ ಮಾಡುತ್ತಿದ್ರು, ಆದ್ರೆ ಮೀಟಿಂಗ್ಗೆ ಹೋಗಿ ಕೆಲವರು ಅಡ್ಡಿಪಡಿಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಬೇಜಾರಾಗಿದೆ. ಆದ್ರೆ ನಾನು ಮಾತ್ರ ದೇವರಿಗೆ ಬಟ್ಟೆ ಕೊಡಿಸಿದ್ದೀನಿ. ದೇವಾಲಯದ ಒಳಗೆ ದೇವರಿಗೆ ಹೂವಿನ ಅಲಂಕಾರ ಮಾಡುವ ವ್ಯವಸ್ಥೆ ಮಾಡಿದ್ದೇನೆ. ಹರಿದು ಹೋಗಿರುವ ಬಟ್ಟೆಯಲ್ಲಿ ತೇರು ಹೋಗುತ್ತಿದೆ. ಇದಕ್ಕೆ ಕಾರಣಕರ್ತರು ನಾವಲ್ಲ. ಅಡ್ಡಿಪಡಿಸಿದವರು. ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುತ್ತಿದ್ದದ್ದು ದೇವಸ್ಥಾನದ ಒಳಗಡೆಯೇ, ರೇವಣ್ಣ ಅವರ ಮನೆಯ ಕಾಂಪೌಂಡ್ ಒಳಗಲ್ಲ. ಜನರು ಅರ್ಥ ಮಾಡಿಕೊಂಡಿದ್ದಾರೆ. ಅಡ್ಡಿಪಡಿಸಿದ್ರಲ್ಲ, ಅವರು ಅರ್ಥ ಮಾಡಿಕೊಳ್ಬೇಕೆಂದು ನೋವಿನಿಂದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. H C N news, Holenarasipura.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಹೊಳೆನರಸೀಪುರದಲ್ಲಿ ಇವತ್ತು ಅದ್ದೂರಿಯ ರಥೋತ್ಸವ ನಡಿಬೇಕಾಗಿತ್ತು. ಆದರೆ ಅದ್ದೂರಿಯಾಗಿ ಸ್ವಲ್ಪ ನಡಿಲಿಕ್ಕೆ ತಡೆ ಆಯಿತು. ಕಾರಣ, ಪ್ರತಿ ವರ್ಷ ನಾವು ನಮ್ಮ ಕುಟುಂಬ ವರ್ಗದಿಂದ ಎಲ್ಲ ನಾವು ಪ್ರತಿಯೊಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರು ಈ ತಾಲೂಕಿನ ಜನ ಕಡಿಮೆ ಅಂದ್ರೂ ಒಂದು ಮೂವತ್ತು ಮೂವತ್ತೈದು ಸಾವಿರ ಜನ ಅನ್ನ ಸಂತರ್ಪಣೆ ಪ್ರತಿಯೊಂದು ಇರ್ತಿತ್ತು. ಅದಕ್ಕೆಲ್ಲ ಇವತ್ತು ಕೆಲವರು ಬೇಕು ಅಂತಲೇ ಅಡ್ಡಿಪಡಿಸೋದ್ರು. ಪರವಾಗಿ.
ಇವತ್ತು ಪ್ರತಿ ವರ್ಷ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಹೊಳೆನರಸೀಪುರದ ಇದು ಲಕ್ಷ್ಮೀ ನರಸಿಂಹ ಮನ್ದೇವರು. ಇವತ್ತು ಪ್ರತಿ ವರ್ಷ ನಾವು ಜಾತ್ರೆಯಲ್ಲಿ ನಾನು, ನನ್ನ ಕುಟುಂಬ, ನಮ್ಮ ಮಕ್ಕಳು ಎಲ್ಲರೂ ಬಂದು ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ, ಒಳ್ಳೆಯ ಮಳೆ ಬೆಳೆ ಆಗಲಿ, ನಮ್ಮ ರೈತರಿಗೆ ಆರೋಗ್ಯ ಕೊಡಲಿ ಅಂತ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ಅವ್ರಿಗೆ ಮತ ಕೊಡಿ ಅಂತ ಕೇಳ್ತೇನೆ.
H C N ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡುವುದೇ ಸಮುದಾಯ ಆಧಾರಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣದ ತಾಲೂಕು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಶನಿವಾರ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಏಡ್ಸ್ ನಿಯಂತ್ರಣ ಘಟಕ, ಐಸಿಟಿಸಿ ಕೇಂದ್ರ ಘಟಕ, ಸರ್ಕಾರಿ ಆಸ್ಪತ್ರೆ ಚನ್ನರಾಯಪಟ್ಟಣ ಮತ್ತು ಲಯನ್ ಸೇವಾ ಸಂಸ್ಥೆ ಹಾಗೂ ವೈದ್ಯ ನರ್ಸಿಂಗ್ ಕಾಲೇಜ್ ಇವರ ಸಂಯುಕ್ತಾಶ್ರಯದಲ್ಲಿ ಸಮುದಾಯ ಆಧಾರಿತ ಆರೋಗ್ಯ ತಪಾಸಣಾ ಶಿಬಿರದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಆರೋಗ್ಯಕರ ಸಮಾಜವನ್ನ ಸೃಷ್ಟಿ ಮಾಡುವುದೇ ಸಮುದಾಯ ಆಧಾರಿತ ಆರೋಗ್ಯ ತಪಾಸಣಾ ಶಿಬಿರ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಆಯೋಜಿಸಲಾಗಿದೆ. ಎಂದರೆ ಸಮುದಾಯಗಳು ಹೆಚ್ಚು ಎಲ್ಲಿ ಎಲ್ಲಿ ಆಧರಿಸುತ್ತವೋ ಅಂತಹ ಸ್ಥಳಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಬೇಕು. ಏಕೆಂದರೆ ತಮ್ಮ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಸಾರ್ವಜನಿಕರು ತೊಡಗಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ತಮ್ಮ ದೇಹದಲ್ಲಾಗುವಂತಹ ಆರೋಗ್ಯ ವ್ಯತ್ಯಾಸಗಳ ಬಗ್ಗೆ ಯಾವುದೇ ರೀತಿ ಕಾಳಜಿ ಇರುವುದಿಲ್ಲ. ಸರ್ಕಾರ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನವಸತಿ ಪ್ರದೇಶಗಳಲ್ಲಿ ಬಿಪಿ, ಶುಗರ್ ಹಾಗೂ ಎಚ್ಐವಿ ಮಾರಕ ರೋಗಗಳನ್ನು ಸ್ಥಳದಲ್ಲೇ ಪರೀಕ್ಷೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಔಷಧಿ ಹಾಗೂ ಸಲಹೆಗಳನ್ನು ನೀಡುವ ಸಲುವಾಗಿ ಇಂತಹ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾ ಬಂದಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಏಡ್ಸ್ ನಿಯಂತ್ರಣ ಅಧಿಕಾರಿ ಕೆಂಚೇಗೌಡ, ಲಯನ್ಸ್ ಮುಖ್ಯಸ್ಥರಾದ ಶಿವಣ್ಣ, ದಿಂಡಗೂರು ಗೋವಿಂದರಾಜ್, ಓಬಳಾಪುರ ಬಸವರಾಜ್ ಮತ್ತಿತರರು ಹಾಜರಿದ್ದರು. H C N news, Channarayapatna.
ಮುಖ್ಯ ಅತಿ ಮುಖ್ಯವಾದ ಒಂದು ಕಾರ್ಯಕ್ರಮ. ಏಕೆಂತ ಹೇಳಿದ್ರೆ ಇದನ್ನು ಸಮುದಾಯ ಆಧಾರಿತ ತಪಾಸಣಾ ಒಂದು ಕಾರ್ಯಕ್ರಮ ಅಂತ ಹೇಳ್ತೀವಿ. ಎಲ್ಲಿ ನಮ್ಮ ಈಗ ಸಂತೆ ಆಗಿರ್ಬೋದು, ಜಾತ್ರೆಗಳಾಗಿರ್ಬೋದು ಅಥವಾ ಮಾರ್ಕೆಟ್ಗಳಾಗಿರ್ಬೋದು, ಎಲ್ಲಿ ಜನಸಂಖ್ಯೆ ಒಂದು ಕಡೆ ಸೇರ್ತಾರೆ, ಎಲ್ಲಿ ಓಡಾಟಗಳು ಜನಸಂದಣಿ ಹೆಚ್ಚಿರ್ತದೆ, ಆ ಒಂದು ಜಾಗದಲ್ಲಿ ನಾವು ಆ್ಯಸ್ ಪರ್ the ಇದು ನ್ಯಾಷನಲ್ ಗೈಡ್ಲೈನ್ಸ್ ಪ್ರಕಾರ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ತೀವಿ. ಯಾಕೆಂದರೆ ಇಲ್ಲಿರ್ತಕ್ಕಂಥ ವರ್ತಕರಾಗಿರ್ಬೋದು ಅಥವಾ ಬರ್ತಕ್ಕಂಥ ಒಂದು ಸಾರ್ವಜನಿಕರಾಗಿರ್ಬೋದು, ಅವ್ರಿಗೆ ಅವರ ಆರೋಗ್ಯದ ಬಗ್ಗೆ ಒಂದೊಂದು ಮಾಹಿತಿಯನ್ನು ಕೊಟ್ಟು ಅವರನ್ನು ಎಜುಕೇಟ್ ಮಾಡಿ ಅವರ ಒಂದು ಏನು ಬೇಸಿಕ್ ಕಾಯಿಲೆಗಳೇನಿದ್ದಾವೆ, ಕೆಲವು ಕಾಯಿಲೆಗಳಾಗಿರ್ತಕ್ಕಂಥ ಒಂದು.
ಹೊಳೆನರಸೀಪುರ ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಪುರಾತನ ಕಾಲದ ಕೋಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅವರ ಬೃಹತ್ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬ್ರಹ್ಮ ರಥೋತ್ಸವ ನಡೆಯುವ ಒಂದು ದಿನ ಮುಂಚೆ ಗರುಡ ಉತ್ಸವ ನಡೆಯುತ್ತದೆ. ಈ ಕಾರ್ಯಕ್ರಮ ಹಿಂದಿನಿಂದಲೂ ನಡೆದುಕೊಂಡು ಬಂದಿದ್ದು, ಹೀಗೆ ಈ ಗರುಡ ಉತ್ಸವವನ್ನ ಪಕ್ಕದಲ್ಲಿರುವ ಕಡುವಿನಕೋಟೆ ಗ್ರಾಮಸ್ಥರು ಆಚರಿಸಿಕೊಂಡು ಬರುತ್ತಿರುವ ಆ ಊರಿನ ಹಬ್ಬ ಎಂದು ಹೇಳಬಹುದು. ಆ ಊರಿನ ಮುಖಂಡರು, ಯುವಕರು ಸೇರಿ ಗರುಡೋತ್ಸವವನ್ನ ಆಚರಣೆ ಮಾಡ್ತಾರೆ. ಹಿಂದೆ ಇದ್ದ ಗರುಡ ಸಾವಿರಾರು ವರ್ಷ ಹಳೆಯದಾಗಿದ್ದು ಶಿಥಿಲಾವಸ್ಥೆ ತಲುಪಿತ್ತು. ಇದನ್ನ ಮನಗಂಡ ಗ್ರಾಮದ ಮುಖಂಡರು ಕಳೆದ ಹದಿನೈದು ದಿನಗಳ ಹಿಂದೆ ಹೊಸ ಗರುಡ ಮೂರ್ತಿಯನ್ನ ಮಾಡಿಸಿ ಪ್ರಾಣ ಪ್ರತಿಷ್ಠೆ ಮಾಡಿಸಿದ್ರು. ಇದೇ ಗರುಡ ಮೂರ್ತಿ ಇವತ್ತಿನ ದಿನ ಉತ್ಸವದಲ್ಲಿ ಇಡಲಾಗಿದೆ. ಈ ಗರುಡ ಅಡ್ಡೆಯ ಮೇಲೆ ಕೂರಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಹೊರಟು ಕೋಟೆ ಸುತ್ತ ಪ್ರದಕ್ಷಿಣೆ ರೀತಿಯಲ್ಲಿ ಶ್ರೀ ಸ್ವಾಮಿಯವರನ್ನ ಅಡ್ಡೆ ಮೇಲೆ ಕೂರಿಸಿ ಹೊತ್ತು ಮೆರವಣಿಗೆ ಮಾಡಲಾಯಿತು. ಈ ಮೆರವಣಿಗೆ ನೋಡಲು ತಾಲೂಕಿನ ಪಟ್ಟಣದ ಜನ ರಾತ್ರಿ ಒಂದು ಗಂಟೆಯಾದರೂ ಕಿಕ್ಕಿರಿದು ನಿಂತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಗರುಡ ಮೂರ್ತಿಯನ್ನ ನೋಡಿ ಕೈ ಮುಗಿದು ಪುನೀತರಾದರು. ಈ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಕಡುವಿನಕೋಟೆ ಗ್ರಾಮದ ಮುಖ್ಯಸ್ಥರಾದ ದಿವಂಗತ ಕೆ ಮರಿಗೌಡರ ಮಕ್ಕಳು ಹೊನ್ನಪ್ಪ, ರಂಗಸ್ವಾಮಿ, ಶಿವಕುಮಾರ್, ಚಿರಂತ್, ಕೆಂಪೇಗೌಡರ ಮಕ್ಕಳಾದ ಕೃಷ್ಣೇಗೌಡ, ಮಂಜೇಗೌಡ, ಮೋಹನ್, ಲೋಕೇಶ್, ಅಶೋಕ್ ಮತ್ತು ಕೆಂಪೇಗೌಡರ ಮೊಮ್ಮಕ್ಕಳು ಸುದರ್ಶನ್ ಬಾಬು, ನಂದೀಶ್, ಗಣೇಶ್, ಚೇತನ್ ಮತ್ತು ಗ್ರಾಮಸ್ಥರಾದ ಕುಮಾರ್, ಲೋಕೇಶ್, ಭರತ್, ನಂಜುಂಡೇಗೌಡ, ಸುಬ್ಬಣ್ಣ, ನಿದರ್ಶನ್, ವೆಂಕಟೇಶ್, ರಾಘವೇಂದ್ರ ಹಾಗೂ ಸಾವಿರಾರು ಗ್ರಾಮಸ್ಥರು ಭಾಗಿಯಾಗಿದ್ದರು.
H C N news, Holenarasipura. ದಾರ್ಶನಿಕರ ಸ್ಮರಣೆ ಮಾಡುವ ಮೂಲಕ ಸಮಾಜದಲ್ಲಿ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಡೆಯುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಎನ್ ಉದಯಕುಮಾರ್ ಕರೆ ನೀಡಿದರು. ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಶನಿವಾರದಂದು ಶ್ರೀ ರೇಣುಕಾಚಾರ್ಯ ಜಯಂತಿ ಆಚರಣೆ ಏರ್ಪಡಿಸಲಾಗಿತ್ತು. ಶ್ರೀ ರೇಣುಕಾಚಾರ್ಯರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಮಾತನಾಡಿ, ಚುನಾವಣೆ ನೀತಿ ಸಂಹಿತೆ ಜಾರಿಗೆ ಬಂದಿರುವ ಹಿನ್ನೆಲೆ ಕರ್ನಾಟಕ ಸರ್ಕಾರದ ಆದೇಶದಂತೆ ಎಲ್ಲ ಕಡೆ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಸರಳವಾಗಿ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಗುತ್ತಿದೆ ಎಂದರು. ಈ ದಾರ್ಶನಿಕರ ಸ್ಮರಣೆ ಮಾಡುವ ಮೂಲಕ ಸಮಾಜದಲ್ಲಿ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಡೆಯುವುದು ನಮ್ಮ ಕರ್ತವ್ಯವಾಗಿದೆ ಎಂದರು. ಈ ಪೂಜಾ ಕಾರ್ಯದಲ್ಲಿ ಹಾಸನ ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ಅಧ್ಯಕ್ಷ ಬಿಪಿ ಐಸಾಮಿಗೌಡ, ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ಉಪಾಧ್ಯಕ್ಷರಾದ ಬಿಎಂ ಭುವನಾಕ್ಷ, ಕಿರಣ್ ಕುಮಾರ್ ಹೊಸಮನಿ, ಪ್ರಧಾನ ಕಾರ್ಯದರ್ಶಿ ಇಎಂ ರುದ್ರಕುಮಾರ್, ಸಹ ಕಾರ್ಯದರ್ಶಿ ಬಿಪಿ ಲತೇಶ್, ಖಜಾಂಚಿ ಎಂಪಿ ಕಾಂತರಾಜ್, ನಿರ್ದೇಶಕರಾದ ಶೋಭನ್ ಬಾಬು, ಬಿಎ ನಾಗೇಶ್, ಮಿಥುನ್, ವಿಶಾಲ್ ಐಗೂರು, ಜವನಹಳ್ಳಿ ಮಠದ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿ ಬ್ಯಾಂಕ್ ಪರಮಶಿವಯ್ಯ ಇತರರು ಉಪಸ್ಥಿತರಿದ್ದರು. H C N news Hassan. H C N ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಭಾನುವಾರ ನಡೆಯುವ ಹೊಳೆನರಸೀಪುರ ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಗರುಡೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಶನಿವಾರ ರಾತ್ರಿಯಿಂದಲೇ ದೇವರಿಗೆ ಕಡುವಿನಕೋಟೆ ಗ್ರಾಮಸ್ಥರ ಸಹಕಾರದಲ್ಲಿ ಗರುಡೋತ್ಸವ ನಡೆಯಿತು. ಮಾರ್ಚ್ ಇಪ್ಪತ್ನಾಲ್ಕರಂದು ಬ್ರಹ್ಮ ರಥೋತ್ಸವದ ಕಾರ್ಯಕ್ರಮದ ನಿಮಿತ್ತ ಬೆಳಗ್ಗೆಯಿಂದಲೇ ಈ ದೇವರಿಗೆ ವಿಶೇಷವಾದ ಅಲಂಕಾರ ಮಾಡಿ ರಥದಲ್ಲಿ ಶ್ರೀದೇವರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಕೋಟೆ ರಥ ಬೀದಿಯಲ್ಲಿ ಶ್ರೀದೇವರನ್ನ ಬ್ರಹ್ಮ ರಥೋತ್ಸವದ ಮೂಲಕ ಪ್ರದಕ್ಷಿಣೆ ಹಾಕಿಸಲಾಯಿತು. ಬೆಳಗ್ಗೆಯಿಂದಲೇ ರಥೋತ್ಸವದ ನಿಮಿತ್ತ ಸಾರ್ವಜನಿಕರು ರಥ ಬೀದಿಯಲ್ಲಿ ಜಮಾವಣೆಗೊಂಡು ಈ ದೇವರಿಗೆ ಜೈಕಾರ ಹಾಕಿಕೊಂಡು ಒಬ್ಬರಿಗೊಬ್ಬರು ಬಣ್ಣ ಹಾಕುತ್ತಾ ಹೋಳಿಯಲ್ಲಿ ಮಿಂದೆದ್ದರು. ಭಕ್ತಾದಿಗಳು ರಥೋತ್ಸವವನ್ನು ಕಣ್ತುಂಬಿಕೊಂಡು ಎಡಗೈ ಹೊಡೆದು ರಥಕ್ಕೆ ಬಾಳೆಹಣ್ಣು ಧಾವನವನ್ನ ಎಸೆದು ಧನ್ಯರಾದರು.
ದೇಗುಲದಲ್ಲಿನ ದೇವರ ದರ್ಶನಕ್ಕೆ ಮೈಲುಗಟ್ಟಲೆ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ರಥವನ್ನು ಎಳೆಯುವ ಸಂದರ್ಭದಲ್ಲಿ ಜೈಕಾರ ಹಾಕಿಕೊಂಡು ಕುಣಿದು ಕುಪ್ಪಳಿಸಿದ್ರು. ಬಂದಿದ್ದ ಎಲ್ಲಾ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತು ಅವರ ಕುಟುಂಬ ವರ್ಗದವರು ಪೂಜೆ ಸಲ್ಲಿಸಿದರು. H C N news, Holenarasipura. ಚನ್ನರಾಯಪಟ್ಟಣದ ಲಯನ್ ಸೇವಾ ಸಂಸ್ಥೆ ಬಡವರ ಸಂಸ್ಥೆಯಲ್ಲ, ಇದು ಶ್ರೀಮಂತರ ಸಂಸ್ಥೆಯಾಗಿದ್ದು ಸಮಾಜಮುಖಿ ಸೇವೆಯಲ್ಲಿ ತೊಡಗಿ ಎಂದು P M J F district governor Melvin D'Souza ತಿಳಿಸಿದರು. ಚನ್ನರಾಯಪಟ್ಟಣದ ಪುಷ್ಪಗಿರಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ತಾಲೂಕು ಮಟ್ಟದ ಕ್ಲಬ್ ವೀಕ್ಷಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಲಯನ್ ಸೇವಾ ಸಂಸ್ಥೆಯು ಬಡವರ ಸಂಸ್ಥೆಯಲ್ಲ, ಇದು ಶ್ರೀಮಂತರ ಸೇವಾ ಸಂಸ್ಥೆಯಾಗಿ ಸಮಾಜದಲ್ಲಿ ಸಮಾಜಮುಖಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದೆ. ಸಮಾಜದಲ್ಲಿ ಯಾರು ಕಡು ಬಡವರಿರುತ್ತಾರೋ ಅಂತಹವರಿಗೆ ನೆರವಾಗುವುದೇ ನಮ್ಮ ಉದ್ದೇಶ ಹಾಗೂ ಪ್ರಕೃತಿ ವಿಕೋಪ, ಕೋವಿಡ್ ಮತ್ತಿತರೆ ಸಮಸ್ಯೆಗಳು ಉಂಟಾದರೆ ಜನರ ನೆರವಿಗೆ ಧಾವಿಸುವುದೇ ನಮ್ಮ ಮೂಲ ಉದ್ದೇಶ. ಈ ಸೇವೆಯು ಸಮಾಜದ ಹಿತಕ್ಕಾಗಿ ಸೇವೆಗಳನ್ನು ಸಲ್ಲಿಸುತ್ತಿದೆ. ಇದರಲ್ಲಿ ಈ ವರ್ಷದ ವಿಶೇಷ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಇದು ಸ್ಮೈಲಿಂಗ್ ಎಂಬ ವಿಶೇಷ ಯೋಜನೆಯನ್ನ ಸಾರ್ವಜನಿಕರಿಗೆ ನೆರವೇರಿಸಲಾಯಿತು. ಸ್ಮೈಲಿಂಗ್ ಎಂದರೆ ಅರ್ಧ ವೃದ್ಧರಿಗೆ, ಯುವಕರಿಗೆ, ಮಕ್ಕಳಿಗೆ ಇವರುಗಳನ್ನ ಯಾವಾಗಲೂ ನಗುಮುಖದಿಂದ ನೋಡುವುದು ಎಂದರ್ಥ. ಆ ನಿಟ್ಟಿನಲ್ಲಿ ಇವರುಗಳನ್ನ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಕಾರ್ಯಕ್ರಮಗಳನ್ನು ನೆರವೇರಿಸುವುದು ಈ ಕಾರ್ಯಕ್ರಮವು ಎಲ್ಲರ ಹಿತಕ್ಕಾಗಿ ನೆರವೇರಿಸಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಲಯನ್ ಸೇವಾ ಸಂಸ್ಥೆಯ ಘಟಕ ಅಧ್ಯಕ್ಷ ಡಾಕ್ಟರ್ ಮಹೇಶ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ರಂಗಸ್ವಾಮಿ, ಖಜಾಂಚಿ ಗೋವಿಂದರಾಜು, ಬಾಗೂರು ಹೋಬಳಿಯ ಲಯನ್ಸ್ ಕ್ಲಬ್ ಅಧ್ಯಕ್ಷ ಶಿವಣ್ಣ, ಕಾರ್ಯದರ್ಶಿ ಬಸವರಾಜ್, ಖಜಾಂಚಿ ದಿಲೀಪ್ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು. H C N news, Channarayapatna.
Coat ಹಾಕಿದವರು ಮತ್ತು ಬಿಳಿ ಬಟ್ಟೆ ಹಾಕಿದವರು ನಮಗೆ ಮೈಕ್ ಸಿಕ್ಕಿದ್ರೆ ನಾವು ಬಿಡುವುದೇ ಇಲ್ಲ. ಎಲ್ಲಿಯಾದ್ರೂ ಬಿಳಿ ಬಟ್ಟೆ ಸಿಕ್ಕ ಹಾಕಿದಾದ್ರೂ ಕೂಡ ಆದ್ರೂ ಹೇಳ್ಬೋದು ಬಿಡಿ ಅಂತ. ಆದ್ರೆ ಕಪ್ಪು ಕೋಟ್ ಅದು ಕೂಡ ನನ್ನ ಹತ್ರ ಮಾಸ್ಟ್ರು, ನಾವಂದ್ರೆ ನಾನು ಟೀಚರ್ ಗಂಟೆ ಪಾಠ ಮಾಡಿ, ಇಲ್ಲಾಂದ್ರೆ ಮುಕ್ಕಾಲು ಗಂಟೆ ಪಾಠ, ಇಲ್ಲಾಂದ್ರೆ ಒಂದು ಗಂಟೆ ಪಾಠ. ಇದರಲ್ಲಿ ಐದು ಹತ್ತು ನಿಮಿಷ ಮಾತನಾಡಿ ಅಭ್ಯಾಸವೇ ಇಲ್ಲ. ಆ ಅದರಲ್ಲಿ ನಾನು ಕಾಲೇಜ್ ಪ್ರೊಫೆಸರ್, ನಮಗೆಲ್ಲ ಒಂದು ಗಂಟೆ ಪಾಠ. ಹಾಗೆ ಎಲ್ಲಿಯಾದ್ರೂ ನಾನು ಜಾಸ್ತಿ ಮಾತನಾಡಿದ್ರೆ ಯಾರು ಬೇಜಾರು ಮಾಡಬೇಡಿ, ಎಲ್ಲರೂ ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಮಾತು ಕೇಳಿ. ಎಲ್ಲಿಯಾದ್ರೂ ನಿಲ್ಲಿಸಬೇಕಿದ್ರೆ ಹೇಳಿ, ನಾನು ನಿಲ್ಲಿಸ್ತೀನಿ, ಅಲ್ಲಿ ನಿಲ್ಲಿಸ್ತೀನಿ. ಇಲ್ಲಿ ಹೆಚ್ಚಿನವರು ಲಯನ್ಸ್ ಸಂಸ್ಥೆಯಲ್ಲಿ ಯಾರು ಹೊಸಬರಿದ್ರು, ಚನ್ನರಾಯಪಟ್ಟಣವರು ಹೊಸಬರೇ. ಆದ್ರೆ ನನಗೆ ಬಹಳಷ್ಟು ಖುಷಿಯಾದ ವಿಚಾರ ಅಂದ್ರೆ.
ಹಾಸನ ತಾಲೂಕಿನ ಉಗನೆ ಗ್ರಾಮದಲ್ಲಿ ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಹಸಿರು ಭೂಮಿ ಪ್ರತಿಷ್ಠಾನದ ಸದಸ್ಯರು ಅಲ್ಲಿರುವ ಪುರಾತನ ಕಲ್ಯಾಣಿಯನ್ನ ಗ್ರಾಮದ ಮುಖಂಡರ ಜೊತೆ ಸೇರಿ ಶ್ರಮದಾನ ಮಾಡುವ ಮೂಲಕ ಪುನಶ್ಚೇತನಗೊಳಿಸಿದರು. ಇದೇ ವೇಳೆ ಹಸಿರು ಭೂಮಿ ಪ್ರತಿಷ್ಠಾನದ ಅಪ್ಪಾಜಿಗೌಡ ಮಾತನಾಡಿ, ಉಗನೆ ಗ್ರಾಮದಲ್ಲಿ ಪುರಾತನವಾದ ಈ ಹಿಂದೆ ಈ ಕಲ್ಯಾಣಿಯಲ್ಲಿರುವ ನೀರನ್ನ ಕುಡಿಯಲು ಬಳಕೆ ಮಾಡಲಾಗುತ್ತಿತ್ತು. ಜೊತೆಗೆ ದೇವರನ್ನ ಇಲ್ಲಿಟ್ಟು ಪೂಜೆ ಮಾಡಲಾಗುತ್ತಿತ್ತು. ವಿಶ್ವ ಜಲ ದಿನಾಚರಣೆ ಪ್ರಯುಕ್ತ ವಿವಿಧ ಸಂಘಟನೆಗಳು ಸೇರಿ ಸ್ವಚ್ಛತೆಯಲ್ಲಿ ತೊಡಗಿದ್ದಾರೆ ಎಂದರು. ಇದೇ ವೇಳೆ ಹಸಿರು ಭೂಮಿ ಪ್ರತಿಷ್ಠಾನದ ಉಪಾಧ್ಯಕ್ಷ ಶಿವಶಂಕರಪ್ಪ, ಖಜಾಂಚಿ Girijambika, auditor Dinesh Kumar, Rotary club ಅಧ್ಯಕ್ಷೆ ಮಮತಾ ಪಟೇಲ್, ಹಸಿರು ಸಿರಿ ಸಂಚಾಲಕರಾದ ಅಭಿ, ಪವಿತ್ರ, ರೋಟರಿ ಮಿಡ್ ಟೌನ್ ಸದಸ್ಯರಾದ ರಮೇಶ್ ಇತರರು ಉಪಸ್ಥಿತರಿದ್ದರು. H C N news, Hassan.
ಆ, ಉಗನೆ ಗ್ರಾಮದಲ್ಲಿ
ಪುರಾತನವಾಗಿರುವ ಒಂದು ಕಲ್ಯಾಣಿಯನ್ನು ಹಸಿರು ಭೂಮಿ ಪ್ರತಿಷ್ಠಾನ, Rotary Club of Hassan Mid Town ಇವುಗಳ ಸಹಯೋಗದಲ್ಲಿ ಮತ್ತು ನಮ್ಮ ಉಗನೆ ಗ್ರಾಮದ ಗ್ರಾಮಸ್ಥರ ಮುಖಂಡರ ಒಂದು ಸಹಯೋಗದಲ್ಲಿ ಈ ಒಂದು ಪುನಶ್ಚೇತನ ಕಾರ್ಯ ಮಾಡ್ತಾ ಇದ್ದೀವಿ, ಕಲ್ಯಾಣಿ ಪುನಶ್ಚೇತನ ಕಾರ್ಯವನ್ನು. ಇದು ಹಿಂದೆ ನೀರನ್ನು ಕುಡಿತಾ ಇದ್ದಂತಹ ಕಲ್ಯಾಣಿ ಮತ್ತು ಇಲ್ಲಿ ದೇವರನ್ನು ತಂದು ಇಟ್ಟು ಪುಣ್ಯ ಮಾಡಿಸುವಂತಹ ಒಂದು ಒಳ್ಳೆಯ ಪುಣ್ಯ ಕಲ್ಯಾಣಿ ಕೂಡ ಆಗಿತ್ತು.
ಹಾಗೆ ರೊಟೇಟ್ ರೊಟೇಟ್.
ಹಾಗಾಗಿ ಇವತ್ತು ನಮ್ಮ ಎಲ್ಲ ವಿಶ್ವ ಜಲ ದಿನದ ಪ್ರಯುಕ್ತ ನಮ್ಮ ಸಂಘಟನೆಗಳು ಸಾಂಕೇತಿಕವಾಗಿ ಈ ಕಲ್ಯಾಣಿಯನ್ನು ಸ್ವಚ್ಛ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ.
ಹ್ಞೂ, ಬನ್ನಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ರೊಟೇಟ್, ಹಿಂಗೆ ನಿಂತ್ಕೊಳ್ಳಿ.
ಹಾಂ, ಹಾಗಾಗಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನದ ಉಪಾಧ್ಯಕ್ಷರಾಗಿರೋ ಶಿವಶಂಕರಪ್ಪನವರು, ಖಜಾಂಚಿಯಾಗಿರುವಂತಹ ಗಿರಿಜಾಂಬಿಕಾ ಮೇಡಮ್ ಅವರು,
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ, ಒಂದು ಥಮ್ಸ್ ಅಪ್ ಮಾಡಿ ಸರ್.
ಹಾಯ್ ಬಿಟ್ಟು ಥಮ್ಸಪ್ ಮಾಡಿ. ಆಮೇಲೆ.
ಉಪಾಧ್ಯಕ್ಷರೇ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೈಸೂರು, ಕೊಡಗು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವುದು ಖಚಿತ. ಇವೆರಡು ಕಾಂಗ್ರೆಸ್ ಕ್ಷೇತ್ರಗಳು ಮತ್ತೆ ನಮ್ಮ ಕೈಗೆ ಬರಲೇಬೇಕು, ಬರುತ್ತವೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೊಣನೂರು ಪಟ್ಟಣದಲ್ಲಿ ನಡೆಯುತ್ತಿರುವ ಫುಡ್ ಕೋರ್ಟ್ ಕಾಮಗಾರಿ ಕಾಮಗಾರಿ ಮುಂದುವರೆಸಲು ಹಲವರ ವಿರೋಧ. ಪಟ್ಟು ಹಿಡಿದು ಕಾಮಗಾರಿ ಮುಂದುವರೆಸಲು ಅನುವು ಮಾಡಿಕೊಟ್ಟ ಶಾಸಕ ಎ ಮಂಜು. ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಜಿನೈಕ್ಯರಾಗಿ ಒಂದು ವರ್ಷ. ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯ ಸ್ತಬ್ಧ ಚಿತ್ರಕ್ಕೆ ಸಾರ್ವಜನಿಕರು ಮತ್ತು ಸಮಾಜ ಬಾಂಧವರಿಂದ ಪುಷ್ಪಾರ್ಚನೆ. ಸ್ವಾಮೀಜಿಗಳ ಸಾಮಾಜಿಕ ಕಾರ್ಯಗಳನ್ನ ನೆನಪಿಸಿಕೊಂಡ ಗಣ್ಯಮಾನ್ಯರು. ಎಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.